ಚಿಕ್ಕ ಕೃಷ್ಣನ ಕಥೆ – ಭಾಗ 2. ವೃಂದಾವನದ ಸುಂದರ ಕಾಡಿನಲ್ಲಿ ಚಿಕ್ಕ ಕೃಷ್ಣನು ತನ್ನ ಗೆಳೆಯರಾದ ರಾಧಾ ಮತ್ತು ಸುಧಾಮನೊಂದಿಗೆ ಆಟವಾಡುತ್ತಿದ್ದನು. ಸೂರ್ಯನು ಮರಗಳ ನಡುವೆ ಇಣುಕಿ ನೋಡುತ್ತಿದ್ದನು. ಚಿನ್ನದ ಬಣ್ಣದ ಕಿರಣಗಳು ನೆಲದ ಮೇಲೆ ಹರಡಿದ್ದವು. ಸುಧಾಮನು ತನ್ನ ಪ್ರೀತಿಯ ಕೊಳಲನ್ನು ಹಿಡಿದು ನುಡಿಸುತ್ತಿದ್ದನು. ಅದರ ಸುಮಧುರ ಧ್ವನಿಯು ಇಡೀ ಕಾಡಿನಲ್ಲಿ ಹರಡುತ್ತಿತ್ತು. ಕೃಷ್ಣ ಮತ್ತು ರಾಧಾ ಆ ಧ್ವನಿಯನ್ನು ಕೇಳಿ ಸಂತೋಷದಿಂದ ಕುಣಿಯುತ್ತಿದ್ದರು. ಆದರೆ ಇದ್ದಕ್ಕಿದ್ದಂತೆ ಸುಧಾಮನ ಮುಖ ಕಪ್ಪಿಟ್ಟಿತು. ಅವನ ಕೈಯಲ್ಲಿದ್ದ ಕೊಳಲು ಕಾಣೆಯಾಗಿತ್ತು. ಅಯ್ಯೋ, ನನ್ನ ಕೊಳಲು ಎಲ್ಲಿ ಹೋಯಿತು ಎಂದು ಅವನು ದುಃಖದಿಂದ ಕೇಳಿದನು. ರಾಧಾ ಅವನನ್ನು ಸಮಾಧಾನಪಡಿಸುತ್ತಾ, ಚಿಂತಿಸಬೇಡ ಸುಧಾಮ, ನಾವು ಅದನ್ನು ಒಟ್ಟಾಗಿ ಹುಡುಕೋಣ ಎಂದಳು. ಕೃಷ್ಣನು ಕೂಡ ತಲೆಯಾಡಿಸಿ, ಖಂಡಿತ ನಾವು ಅದನ್ನು ಕಂಡುಕೊಳ್ಳುತ್ತೇವೆ ಎಂದು ಹೇಳಿದನು. ಅವರು ಮೊದಲು ದೊಡ್ಡ ಬಂಡೆಗಳ ಹಿಂದೆ ಹುಡುಕಿದರು. ನಂತರ ಹೂವಿನ ಪೊದೆಗಳ ನಡುವೆ ನೋಡಿದರು. ಆದರೆ ಕೊಳಲು ಎಲ್ಲೂ ಇರಲಿಲ್ಲ. ಸುಧಾಮನ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತು. ಕೃಷ್ಣನು ಸುಧಾಮನ ಕಡೆಗೆ ನೋಡಿದನು. ಅವನ ಮುಖದಲ್ಲಿ ಮಂದಹಾಸವಿತ್ತು. ನನಗೆ ಒಂದು ಉಪಾಯವಿದೆ ಎಂದು ಅವನು ಹೇಳಿದನು. ಕೊಳಲು ಎಲ್ಲಿರಬಹುದು ಎಂದು ನನಗೆ ಅನಿಸುತ್ತಿದೆ. ಕೃಷ್ಣನು ಅವರನ್ನು ಒಂದು ದೊಡ್ಡ ಮಾವಿನ ಮರದ ಕಡೆಗೆ ಕರೆದೊಯ್ದನು. ಮರದ ಕೆಳಗೆ ಒಂದು ಸಣ್ಣ ಅಳಿಲು ಗೂಡಿನಿಂದ ಹೊರಬರುತ್ತಿತ್ತು. ಅಳಿಲು ತನ್ನ ಸಣ್ಣ ಕೈಗಳಿಂದ ಏನನ್ನೋ ಹಿಡಿದಿತ್ತು. ಅದು ಸುಧಾಮನ ಕೊಳಲು. ಅಳಿಲು ಅದನ್ನು ಆಟಿಕೆಯೆಂದು ತಪ್ಪಾಗಿ ಭಾವಿಸಿ ತನ್ನ ಗೂಡಿಗೆ ತೆಗೆದುಕೊಂಡು ಹೋಗಿತ್ತು. ಕೃಷ್ಣನು ನಗುತ್ತಾ, ನಮ್ಮ ಅಳಿಲು ಗೆಳೆಯನಿಗೆ ಕೊಳಲಿನ ಸುಮಧುರ ಧ್ವನಿ ಇಷ್ಟವಾಗಿರಬೇಕು ಎಂದನು. ಸುಧಾಮನು ಸಂತೋಷದಿಂದ ತನ್ನ ಕೊಳಲನ್ನು ಹಿಡಿದುಕೊಂಡನು. ಅಳಿಲು ಕೂಡ ತನ್ನ ಸಣ್ಣ ಕಣ್ಣುಗಳಿಂದ ಅವರನ್ನು ನೋಡುತ್ತಾ ಮರವೇರಿತು. ಅಂದಿನಿಂದ ಸುಧಾಮನು ತನ್ನ ಕೊಳಲನ್ನು ಇನ್ನಷ್ಟು ಎಚ್ಚರಿಕೆಯಿಂದ ನೋಡಿಕೊಳ್ಳಲು ಕಲಿತನು. ಮತ್ತು ಕೃಷ್ಣನು ಯಾವಾಗಲೂ ತನ್ನ ಗೆಳೆಯರಿಗೆ ಸಹಾಯ ಮಾಡಲು ಸಿದ್ಧನಾಗಿರುತ್ತಾನೆ ಎಂದು ಎಲ್ಲರಿಗೂ ತಿಳಿದಿತ್ತು. ವೃಂದಾವನದಲ್ಲಿ ಸಂತೋಷದ ಹಾಡುಗಳು ಮತ್ತೆ ಮೊಳಗಿದವು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.